नेत्रं च त्रियायुधम्। एकबिल्वं शिवार्पण। ॐ नमः शिवाय। ॐ नमः शिवाय। ॐ नमः शिवाय। ॐ नमः शिवाय। भो शम्भो शिव शम्भो स्वयंभो, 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 शम्भो शिव शम्भो स्वयंभो, शम्भो शिव शम्भो स्वयंभो। गङ्गाधर शङ्करा, गङ्गाधर शङ्करा करुणाकरा, मामव भवसागर तारका। गङ्गाधर शङ्करा करुणाकरा, मामव भवसागर तारका। भो शम्भो शिव शम्भो स्वयंभो, शम्भो शिव शम्भो स्वयंभो।
ನಿರ್ಗುಣ ಪರಬ್ರಹ್ಮ ಸ್ವರೂಪ ಘಮ ಘಮ ಭೂತ ಪ್ರಪಂಚರಹಿತ ನಿರ್ಗುಣ ಪರಬ್ರಹ್ಮ ಸ್ವರೂಪ ಘಮ ಘಮ ಭೂತ ಪ್ರಪಂಚರಹಿತ ನಿಜ ಗುಣ ನಿಹಿತ ನಿತಾಂತ ಅನಂತ ನಿಜ ಗುಣ ನಿಹಿತ ನಿತಾಂತ ಅನಂತ ಆನಂದ ಅತಿಶಯ ಅಕ್ಷಯಲಿಂಗ ಆನಂದ ಅತಿಶಯ ಅಕ್ಷಯಲಿಂಗ ಓ ಶಂಭೋ ಶಿವ ಶಂಭೋ ಸ್ವಯಂಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋ ತೋಂ ತೋಂ ತರಿ ಕಿಟ ತರಿ ಕಿಟ ಕಿಟ ತೋ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋ ತೋಂ ತೋಂ ತರಿ ಕಿಟ ತರಿ ಕಿಟ ಕಿಟ ತೋ. ತಕ ತಕಿಟ ತಕ ತಕಿಟ ತಕ ತಕಿಟ ದಿತ್ತ ತಕ ತಕಿಟ ತಕ ತಕಿಟ ತಕ ತಕಿಟ ದಿತ್ತ ತರಿಗಿಡ ತಕಿಟ ತರಿಗಿಡ ತಕಿಟ ತರಿಗಿಡ ತಕಿಟ ದಿತ್ತ ತರಿಗಿಡ ತಕಿಟ ತರಿಗಿಡ ತಕಿಟ ತರಿಗಿಡ ತಕಿಟ ದಿತ್ತ ಸರಿ ಸರಿ ಸ ಸರಿ ಸರಿ ಸ ಸರಿ ಸರಿ ಸ ಸ ಸ ರಿ ಮ ರಿ ಮ ರಿ ರಿ ಮ ರಿ ಮ ರಿ ರಿ ಮ ರಿ ಮ ರಿ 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 ಮ ಬ ಮ ಬ ಮ ಮ ಬ ಮ ಬ ಮ ಮ ಬ ಮ ಬ ಮ ಮ ಮ ಬ ನಿ ಬ ನಿ ಬ ಬ ನಿ ಬ ನಿ ಬ ಬ ನಿ ಬ ನಿ ಬ ಬ ಬ ಬ ನಿ ದ ನಿ ದ ನಿ ನಿ ದ ನಿ ದ ನಿ ನಿ ದ ನಿ ರಿ ನಿ ನಿ ರಿ ಸರಿ ಸರಿ ಸ ಸರಿ ಸರಿ ಸ ಸರಿ ಸರಿ ಸ ಸ ಸ ಸರಿ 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 ಮ ರಿ ಮ ರಿ ಮ ಬ ಮ ಬ ಮ ಬ ನಿ ಬ ನಿ ಬ ರಿ ಮ ರಿ ಮ ರಿ ಮ ಬ ಮ ಬ ಮ ಬ ನಿ ಬ ನಿ ಬ ನಿ ದ ನಿ ದ ಮ ಬ ಮ ಬ ಮ ಬ ನಿ ಬ ನಿ ಬ ನಿ ದ ನಿ ದ ನಿ ದ ರಿ ದ ರಿ ದ ರಿ.
ನಿ ಸಾ ರೇ ಸ ನಿ ಸಾ ರೇ ನಿ ಸಾ ರೇ ಸ ನಿ ರೇ ಸಾ ಸರಿ ಸರಿ ಸ ಸರಿ ಸರಿ ಸ ಸರಿ ಸರಿ ಸ ಸ ಸರಿ ಮ ರಿ ಸ ರಿ ಮ ರಿ ಸ ನಿ ಪ ನಿ ಸಾ ಸ ನಿ ಸಾ ರಿ ಸಾ ರಿ ಸ ನಿ ಸಾ ರಿ ಸಾ ಸ ನಿ ರಿ ರಿ ಸಾ ಸಾ ನಿ ರಿ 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 ಸಾ ಸಾ ನಿ ಸ ರಿ ಮ ರಿ ರಿ ಮ ರಿ ಸ ನಿ ಪ ರಿ ಸಾ ಸಾ ಮ ರಿ ಮ ಮ ರಿ ರಿ ಮ ರಿ ಸ ನಿ ಪ ನಿ ರಿ ಸಾ ಸಾ ರಿ ಮ ಮ ಮ ರಿ ರಿ ಮ ರಿ ಸ ನಿ ಪ ನಿ ರಿ ಸಾ ಸಾ ನಿ ರಿ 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 ರಿ ಸಾ ಸಾ. ಹರ ಹರ ಶಂಕರ ಶಿವ ಶಿವ ಶಂಕರ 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 ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ
ಶಂಕರ.
ರಿ ಮ ಪ ರಿ ರಿ ಸ ಸ ನಿ ರಿ ಪ ರಿ ಗ ರಿ ಸ ಪ ರಿ ಗ ರಿ ಪ ನಿ ಸ ರಿ ಸ. ಶಂಕರ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋ ತೋಂ ತೋಂ ತರಿ ಕಿಟ ತರಿ ಕಿಟ ಕಿಟ ತೋ ಮತಂಗ ಮುನಿವರ ವಂದಿತ ಗೀಶ ಸರ್ವ ದಿಗಂಬರ ವೇಷಿತ ವೇಷ ನಿತ್ಯ ನಿರಂಜನ ನಿತ್ಯ ನಟೇಶ ಈಶ ಸರ್ವೇಶ ಸರ್ವೇಶ. ಓ ಶಂಭೋ ಶಿವ ಶಂಭೋ ಸ್ವಯಂಭೋ, ಶಂಭೋ ಶಿವ ಶಂಭೋ ಸ್ವಯಂಭೋ, ಶಿವ ಶಂಭೋ ಸ್ವಯಂಭೋ, ಶಿವ ಶಂಭೋ ಸ್ವಯಂಭೋ, ಶಿವ ಶಂಭೋ ಸ್ವಯಂಭೋ, ಸ್ವಯಂಭೋ ಸ್ವಯಂಭೋ ಸ್ವಯಂಭೋ. ಸ್ವಯಂಭೋ. ಧನ್ಯವಾದಗಳು.
ಇಂತಹ ಪ್ರಸ್ತುತಿಗೆ ಎಲ್ಲ ಕಲಾವಿದರು ಇನ್ನೊಂಚೂರು ಜೋರಾಗಿ ಚಪ್ಪಾಳೆ ಕೊಡ್ಬೋದ್ರಿ, ಸಂಕೋಚ ಮಾಡ್ಕೋಬೇಡ್ರಿ. ಅಷ್ಟು ಚಂದಾಗಿ ಹಾಡಿದರೆ ಶಿವನ ತಾಂಡವ ನೃತ್ಯವನ್ನೇ ಮನದಟ್ಟು ಮಾಡುವಂಥ ಅದ್ಭುತವಾದ ಗಾಯನ, ಅದ್ಭುತವಾದ ವಾದ್ಯದ ಹಿಮ್ಮೇಳ. ಸಂಕೋಚ ಮಾಡ್ಕೋಬೇಡಿ, ಚಪ್ಪಾಳೆ ಹೊಡ್ಕೊಂಡು ಜೋರಾಗಿ ಹೊಡ್ರಿ, ಎಷ್ಟೊತ್ತು ಬೇಕೋ ಅಷ್ಟು ನಮಗೂ ಖುಷಿ ಆಗುತ್ತೆ. Thank you sir, thank you, thank you, thank you. ಸರಿ, ಕಾಂಬೋಜಿ. ಇಷ್ಟು ಹೊತ್ತು ಗಣಪತಿ, ಶಾರದೆ, ಶಿವ ಎಲ್ಲರನ್ನೂ ಧ್ಯಾನ ಮಾಡಿದ್ವಿ ಅಲ್ವಾ? ಎಲ್ಲರೂ ಒಂಚೂರು ಕೇಳಿಸ್ಕೊತಿದ್ದೀರಾ? ಅಯ್ಯೋ, ಲಾಸ್ಟ್ ಬೆಂಚಲ್ಲಿ ಸರ್ ನಮಸ್ಕಾರ. ಅಲ್ಲಿ ಅಲ್ಲಿ ಸರ್, ಲಾಸ್ಟ್ ಅಲ್ಲಿ, ಇಲ್ಲ ಇಲ್ಲೇ ಕೇಳಿಸ್ಕೊಳ್ಳಿ, ಇಲ್ಲೇ ಕೇಳಿಸ್ಕೊಳ್ಳಿ ಸರ್. ನಿಮ್ಗೆ ಎಲ್ರಿಗೋಸ್ಕರ ಒಂದು ಹಾಡು ಹೇಳ್ತಾ ಇದ್ದೀನಿ, ನಿಮ್ಮ ಪ್ರೀತಿಗೋಸ್ಕರ, ಓಕೆನಾ? ಇಲ್ಲಿ ನಾವು ಬೇರೆ ಬಿಸ್ನೆಸ್ ಮಾತಾಡೋದು ಬೇಡ, ಇಲ್ಲಿ ನಾವು ನಾವು ಮಾತಾಡೋಣ ಶಿವನ ಬಗ್ಗೆ, ಭಗವಂತನ ಬಗ್ಗೆ. ಒಳ್ಳೊಳ್ಳೆ ಹಾಡುಗಳು ನಿಮ್ಮ ಮುಂದೆ ಹಾಡೋದು, ನೀವು ನೀವು ಮಾತಾಡ್ಬಿಟ್ರೆ ಹಿಂಗೆ ರಿಸೆಪ್ಷನ್ ಥರ ನಮ್ಮನ್ನು ನೋಡ್ತಾ ಇರಿ, ನಾವು ನಿಮ್ಮನ್ನು ನೋಡ್ತಾ ಇರ್ತೀವಿ, ಚೆನ್ನಾಗಿರುತ್ತೆ. ಒಂದು ಹಾಡು ನೋಡಿ, ಇಷ್ಟೊತ್ತು ಭಗವಂತನ ನಾಮಸ್ಮರಣೆ ಮಾಡಿದ್ವಾ, ಅಷ್ಟು ಪ್ರೀತಿನ ಅವ್ನು ಕರೆದ್ವಾ, ಅವನ ಮೇಲೆ ಎಲ್ಲೆಲ್ಲದ ಭಕ್ತಿನ ನಾವು ತೋರ್ಸಿದ್ವಾ, ಒಂಚೂರು ದೇವ್ರನ್ನ ಬೈಯಣ್ವಾ? ಏ ಬೈಯಣ ಕಣ್ರಿ, ಪ್ರೀತಿ ಇದ್ದ ಕಡೆನೇ ಬೈಗುಳ ಬರೋದು, ಬೇಜಾರು ಬರೋದು, ಕೋಪ ಬರೋದೆಲ್ಲ ಪ್ರೀತಿ ಇದ್ದವ್ರ ಮೇಲೆ ಅಲ್ವೇ, ನಮ್ಮೂರನ್ನು ಪ್ರೀತಿಗಲ್ವೇ? ನಾನು ಹೇಳೋ ಮಾತಲ್ಲ ಇದು.
ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಹೇಳೋದಲ್ಲ, ಪುರಂದರದಾಸರು ನಿಂದಾಸ್ತುತಿಗಳು ಅಂತ ಒಂದಷ್ಟು ಗುಚ್ಛವನ್ನ ಬರೆದಿದ್ದಾರೆ. ನಿಂದಾಸ್ತುತಿ ಅಂದ್ರೆ ಮೇಲ್ನೋಟಕ್ಕೆ ನಿಂದನೆ ಯಾಕೆ ಕಾಣುತ್ತೆ, ದೇವರನ್ನ ಬೈದಂಗೆ ಅನ್ಸುತ್ತೆ ಮೇಲ್ನೋಟಕ್ಕೆ, ಆದ್ರೆ ಅದರ ಅಂತರಾರ್ಥದಲ್ಲಿ ಭಗವಂತ ನಿನ್ನ ಬಿಟ್ರೆ ಇನ್ನೊಂದಿಲ್ಲಪ್ಪ, ನೀನೇ ಸರ್ವಕ್ಕೂ ಕಾರಣವನ್ನ ಅದ್ಭುತವಾದ ಒಂದು ತಿಳುವಳಿಕೆನ ಪಾಠ ಮಾಡ್ತಾರೆ. ಸೊ ಒಂದು ಅಪರೂಪದ ಹಾಡು ಕೇಳ್ತೀರಾ? ದೇವರನ್ನು ಹೊಗಳಿದ್ದು ಅವ್ನು ಸ್ತುತಿ ಮಾಡಿದ್ದೆಲ್ಲ ಕೇಳಿರ್ತೀರಿ, ಆದ್ರೆ ದೇವರನ್ನ ಬೈಯೋದು ಹೇಗೆ ಅಂತ ಅದನ್ನೂ ದಾಸರೇ ಪಾಠ ಮಾಡ್ತಾರೆ. ಮೇಲ್ನೋಟಕ್ಕೆ ಬೈಯೋದಷ್ಟೇ, ಅದ್ರ ಒಳಗಡೆ ಅವನಿಗೆ ಧ್ಯಾನ ಮಾಡುವಂಥ ಒಂದು ಸಾಹಿತ್ಯದ ಮೇಲೆ ಹೆಚ್ಚಿನ ಗಮನ ಇರಲಿ, ಓಕೆನಾ? ಹೆಚ್ಚಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ಕೋಕೆ ನಿಮ್ಗೆ ಗೊತ್ತಿರುವಂಥ ಕಥೆಗಳೇ ಒಂದೊಂದೇನೋ ಒಂದೊಂದು ಕಥೆ ಜ್ಞಾಪಿಸ್ತಾರೆ ಅವರು. ಫಸ್ಟ್ ಟೈನಲ್ಲೇ ಚೆನ್ನಾಗಿ ಕ್ವಶನ್ ಮಾಡ್ತಾರೆ ಭಗವಂತನಿಗೆ, ಓಕೆನಾ? ಗಮನವಾಗಿ ಕೇಳಿಸ್ಕೊತಿದ್ದೀರಾ? ಸಾಹಿತ್ಯದ ಮೇಲೆ ಗಮನ ಇರಲಿ. ಯಾರು ಬದುಕಿದರಯ್ಯ? ನೋಡಿ, ನಮ್ಗೆ ಯಾರಿಗಾರು ದೇವ್ರನ್ನ ಈ ಥರ ಪ್ರಶ್ನೆ ಮಾಡೋಕ್ಕಾಗತ್ತಾ? ಯಾರು ಬದುಕಿದರಯ್ಯ ಹರಿ ನಿನ್ನ ನಂಬಿ? ಎಂಥ ಡೈರೆಕ್ಟ್ ಕ್ವಶನ್, ನಿನ್ನ ನಂಬಿ ಯಾರಯ್ಯ ಬದುಕಿದ್ದಾರೆ ಅಂತ. ಅದೇ ದಾಸರು ನನ್ನ ಕಡೆ ಬರೆದ್ರು ನಂಬಿ ಕೆಟ್ಟವರಿಲ್ಲವೋ ಅಂತ. ಆದ್ರೆ ಇಲ್ಲಿ ಕೇಳೋ ಕ್ವಶನ್ ನೋಡಿ, ಯಾರು ಬದುಕಿದರಯ್ಯ ಹರಿ ನಿನ್ನ ನಂಬಿ. ನೆಕ್ಸ್ಟ್ ಚಾಲೆಂಜ್ ನೋಡಿ, ತೋರೋ ಮೂರ್ ಜಗದೊಳಗೆ ಒಬ್ಬರನು ಕಾಣೆ. ಈ ಮೂರ್ ಜಗದಲ್ಲಿ ಒಬ್ರನ್ನಾರು ತೋರಿಸ್ಬಿಡು ನೀನ್ ನಂಬಿ ಯಾರು ಬದುಕಿದ್ರು ಅಂತ ಭಗವಂತನಿಗೆ. ಹಾಡು ಶುರು ಮಾಡ್ತೀನಿ, ಮಿಕ್ಕಿದ ಸಾಹಿತ್ಯ ಗಮನವಾಗಿ ಕೇಳಿ, ಓಕೆನಾ? ಯಾರು ಬದುಕಿದರಯ್ಯ ಹರಿ ನಿನ್ನ ನಂಬಿ, ಯಾರು ಬದುಕಿದರಯ್ಯ ಹರಿ ನಿನ್ನ ನಂಬಿ, ತೋರೋ ಮೂರ್ ಜಗದೊಳಗೆ ಒಬ್ಬರನು ಕಾಣೆ, ತೋರೋ ಮೂರ್ ಜಗದೊಳಗೆ ಒಬ್ಬರನು ಕಾಣೆ.
ಸಾಹಿತ್ಯ ಕೇಳಿಸ್ಕೊತಾ ಇರಿ, ಒಂದೊಂದು ಎಕ್ಸಾಂಪಲ್. ಕಲಹಬಾರದ ಹಾಗೆ ಕರ್ಣನನು ನೀ ಕೊಂದೆ. ಕರೆಕ್ಟಾ ಫಸ್ಟ್ ಸ್ಟೇಟ್ಮೆಂಟು? ಕಲಹಬಾರದ ಹಾಗೆ ಕರ್ಣನನು ನೀ ಕೊಂದೆ, ಸುಲಭದಲ್ಲಿ ಕೌರವರ ಮನೆಯ ಮುರಿದೆ. ಕಲಹಬಾರದ ಹಾಗೆ ಕರ್ಣನನು ನೀ ಕೊಂದೆ, ಸುಲಭದಲ್ಲಿ ಕೌರವರ ಮನೆಯ ಮುರಿದೆ. ನೆಲವ ಬೇಡಲು ಹೋಗಿ ಬಲಿಯ ನೆಲಕ್ಕೆ ತುಳಿದೆ, ನೆಲವ ಬೇಡಲು ಹೋಗಿ ಬಲಿಯ ನೆಲಕ್ಕೆ ತುಳಿದೆ. ಮೊಲೆಯೂಡಲು ಬಂದ ಮೊಲೆಯೂಡಲು ಬಂದ ಪೂತನಿಯ ಕೊಂದೇ. ಯಾರು ಬದುಕಿದರಯ್ಯ ಹರಿ ನಿನ್ನ ನಂಬಿ, ತೋರೋ ಮೂರ್ ಜಗದೊಳಗೆ ಒಬ್ಬರನು ಕಾಣೇ.